ಹುಬ್ಬಳ್ಳಿಯ 3000 ಮಠದ ಸಭಾಂಗಣದಲ್ಲಿ ದಿವ್ಯಜ್ಞಾನ ಗುರುಕುಲ ಇವರ ನಾಲ್ಕನೆಯ ವರ್ಷದ ವಾರ್ಷಿಕೋತ್ಸವ ಹಾಗೂ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಮತ್ತು ಆದರ್ಶ ದಂಪತಿಗಳ ಅಭಿನಂದನಾ ಸಮಾರಂಭ ಜರುಗಿತು. ಸಮಾರಂಭವು ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು ಹಾಗೂ ಮಹಾರಾಜ ನಿರಂಜನ ಜಗದ್ಗುರು ಫಕೀರ ಸಿದ್ದರಾಮ ಸ್ವಾಮಿಗಳ ಸಂಸ್ಥಾನ ಮಠ ಶಿರಹಟ್ಟಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಜರುಗಿತು. ಸಮಾರಂಭಕ್ಕೆ ಸಾವಿರಾರು ಜನ ಸಾಕ್ಷಿಯಾಗಿದ್ದು, ಗಣ್ಯರ ದಂಡೇ ಸಮಾರಂಭದ ಆತಿಥ್ಯ ವಹಿಸಿತು. ಮುಖ್ಯ ಅತಿಥಿಗಳಾಗಿ ಸಮಾಜ ಸೇವಕರಾದ ಬಂಗಾರೇಶ್ ಹಿರೇಮಠ್, ಮಾಜಿ ಯೋಧ ಹಾಗೂ ಸಮಾಜ ಸೇವಕ ಪರಶುರಾಮ್ ದಿವಾನದ್, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸಂಸ್ಥಾಪಕ ಸುರೇಶ್ ಗೋಕಾಕ್, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಶ್ರೀ ಮಂಜುನಾಥ ಲೋತಿಮಠ್, ವಿಶ್ವದರ್ಶನ ಪತ್ರಿಕೆಯ ಸಂಪಾದಕ ಶ್ರೀ ಎಸ್.ಎಸ್. ಪಾಟೀಲ್, ಶ್ರೀ ವೇದಮೂರ್ತಿ ಪ್ರಭಯ್ಯ ಅರಳಿಮಟ್ಟಿಮಠ್ ಹಾಗೂ ಸಮಾಜ ಸೇವಕರಾದಂಥ ಶ್ರೀ ಪ್ರಕಾಶ್ ಹೊಸ್ಮನಿ ಅತಿಥಿಗಳಾಗಿ ಆಗಮಿಸಿದ್ದರು. ಈ ಸಂದರ್ಭದಲ್ಲಿ ನಮ್ಮ ಹುಬ್ಬಳ್ಳಿಯ ವರದಿಗಾರ ಬಸವರಾಜ್ ತೋಟಗೇರವರ ಜೊತೆ ಮಾತನಾಡಿದ ದಿವ್ಯಜ್ಞಾನ ಗುರುಕುಲದ ಸಂಸ್ಥಾಪಕ ವೇದಬ್ರಹ್ಮ ಶ್ರೀ ಬಸಲಿಂಗಯ್ಯ ಸುರಣಗಿ ಮಠ್ ತಮ್ಮ ಮನದಾಳದ ಮಾತನ್ನ ನಮ್ಮ ವಾಹಿನಿಯ ಜೊತೆ ಹಂಚಿಕೊಂಡರು. ಬಸವರಾಜ ತೋಟಗೇರ್, KARALA SATYA NEWS, Hubballi.
ಬ್ರಹ್ಮ ಬಸಲಿಂಗಯ್ಯ ಸೂರ್ಯನಿಗೆ ಮಠ ಇವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರ ಬಾಯಿಂದನೇ ಈ ಕಾರ್ಯಕ್ರಮದ ವಿಶೇಷತೆ ಏನು ಅಂತ ಕೇಳೋಣ. ನಮಸ್ಕಾರ ಗುರುಗಳೇ.
ನಮಸ್ಕಾರ ರೀ.
ಗುರುಗಳೇ, ಈ ಒಂದು ಕಾರ್ಯಕ್ರಮ ನಡೆಸ್ತಾ ಇದ್ದೀರಲ್ಲ, SLC ವಿದ್ಯಾರ್ಥಿಗಳಿಗಾಗ್ಲಿ ಹಾಗೂ ಆದರ್ಶ ದಂಪತಿಗಳ ಏನು ಕಾರ್ಯಕ್ರಮ ಇದೆಯಲ್ಲ, ಇದರ ವಿಶೇಷತೆ ಏನು ಏನು ಅಂತ ನಮ್ಮ ವೀಕ್ಷಕರಿಗೆ ನೀವು ತಿಳಿಸ್ಕೊಡ್ಬೋದಾ?
ಇದು ವಿಶೇಷವಾಗಿ 4 ವರ್ಷಗಳಿಂದ ನಾವು ಈ ಸಂಸ್ಥೆಯನ್ನು ಹುಟ್ಟ ಹಾಕಿ ಸಾಕಷ್ಟು ಬಡ ಮಕ್ಕಳಿಗಾಗ್ಲಿ, ಬಡ ಜಂಗಮರಿಗಾಗ್ಲಿ ಒಂದಿಷ್ಟು ವೇದ ಅಭ್ಯಾಸ ಮತ್ತು ಜ್ಯೋತಿಷ್ಯದ ಬಗ್ಗೆ ಅರಿವು ಮೂಡಿಸಬೇಕು, ಸಂಸ್ಕಾರಗಳ ಬಗ್ಗೆ ಅರಿವು ಮೂಡಿಸಬೇಕು ಅನ್ನುವಂಥ ವಿಚಾರದಿಂದ ಈ ಸಂಸ್ಥೆಯನ್ನ ಹುಟ್ಟು ಹಾಕಿ 4 ವರ್ಷದಿಂದ ನಾವು ಈ ಕಾರ್ಯಕ್ರಮವನ್ನು ನಡೆಸ್ತಾ ಬಂದಿದ್ದೇವೆ. ಪ್ರಥಮ ವರ್ಷದಲ್ಲಿ SSLC ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಅನ್ನುವಂಥ ಕಾರ್ಯಕ್ರಮ ಇಟ್ಕೊಂಡಿದ್ವಿ ಮತ್ತು ಈ 3 ವರ್ಷಗಳ ಕಾಲ ಆದರ್ಶ ದಂಪತಿಗಳಿಗೆ ಅಭಿನಂದನಾ ಸಮಾರಂಭ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ ಮತ್ತು ಮಾಜಿ ಸೈನಿಕರಿಗೆ ಒಂದಿಷ್ಟು ಅಭಿನಂದನಾ ಸಮಾರಂಭವನ್ನ ಕಾರ್ಯಕ್ರಮವನ್ನ ಮಾಡ್ತಾ ಬಂದಿದ್ದೇವೆ ಸರ್.
ತುಂಬಾ ಧನ್ಯವಾದಗಳು ಸರ್. ಈ ಒಂದು ಕಾರ್ಯಕ್ರಮ.